ನಮ್ಮ ದೇಶದ ಪ್ರಧಾನಿಯಾದ ನರೇಂದ್ರ ಮೋದಿ ಅವರು, ಅವರ ಭವಿಷ್ಯ ಹೇಗಿದೆ?
ನಾನು ಹೇಳಿದ್ನಲ್ಲ,
ನೀವಾಗಲೇ ಕೂಡ ಹೇಳಿದ್ರಿ. ಹೌದು, ಇನ್ನು ವಿಸ್ತಾರ.
ಅವ್ರದ್ದು ವೃಶ್ಚಿಕ ರಾಶಿ ಆಗಿರೋದ್ರಿಂದ ಅವ್ರಿಗೆ ನಾವು ಜಾತಕ ಪ್ರಕಾರ ನೋಡೋದಾದರೆ ಪಂಚಮ ಶನಿ ಕಾಟ ಅಂತ ಹೇಳ್ತೀವಿ.
ಹಾ. ಹ್ಮ್.
ಆ ಪಂಚಮ ಶನಿ ಕಾಟ ಬರೋದ್ರಿಂದ, ಹಾಗೆ ಅಮಿತ್ ಶಾ ಅವ್ರಿಗೂ ಮೇಷರಾಶಿ ಆಗಿರೋದ್ರಿಂದ ಅವ್ರಿಗೂ ಸಹ ಶನಿ ಕಾಟ ಇರೋದ್ರಿಂದ ಇವಾಗ ಇಬ್ಬರು ನಾಯಕರ ಬಗ್ಗೆ ನಾವು ನೋಡೋದಾದರೆ ಇಬ್ಬರಿಗೂ ಸಹ ಶನಿ ಗ್ರಹದ ಸ್ವಲ್ಪ ತೊಂದರೆಗಳು ಕಾಣಿಸೋದ್ರಿಂದ ಅವರಿಬ್ಬರೂ ಸೇರಿ ಯಾವುದೇ ಒಂದು ತೀರ್ಮಾನಗಳನ್ನ ಕೈಗೊಂಡರು ಅಷ್ಟು ಶುಭ ಫಲಗಳು ಕಾಣಿಸ್ತಾ ಇಲ್ಲ. ಈ ವರ್ಷ ಸೆಪ್ಟೆಂಬರ್ ತಿಂಗಳ ನಂತರ ಇಬ್ಬರು ಆರೋಗ್ಯದ ಬಗ್ಗೆ ಗಮನವನ್ನು ಹರಿಸಬೇಕಾಗತ್ತೆ. ಹಾಗೆ ಏನು ಮುಖ್ಯ ಸಂಘಟನೆ ಏನಿದೆ ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ, ಅಲ್ಲೇ ನಮ್ಮ ಪ್ರಧಾನಮಂತ್ರಿಗಳಿಗೆ ಸ್ವಲ್ಪ ತೊಂದರೆಗಳು ಕಾಣಿಸ್ತಾ ಇದೆ. ಮತ್ತು ಇವರೇನೇ ತೀರ್ಮಾನ ಕೈಗೊಂಡರು ಆ ಒಂದು ಏನು ನಾವು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ಹೇಳ್ತೀವಿ, ಅವರಿಂದಲೇ ಸ್ವಲ್ಪ ಅವರ ತೀರ್ಮಾನ ಅಷ್ಟು ಸಮಂಜಸವಾಗಿರೋದಿಲ್ಲ. ಅದರಿಂದ ಅವ್ರ ಕಡೆಯಿಂದ ಸ್ವಲ್ಪ ತೊಂದರೆಗಳಾಗ್ಬೋದು. ಅದರಿಂದ ಪ್ರಧಾನಮಂತ್ರಿಯವರು ಸ್ವಲ್ಪ ನಾನು ಆಗಲೇ ಹೇಳಿರೋ ಹಾಗೆ ಅವ್ರು ತಗೊಳ್ಳೋಂಥ ತೀರ್ಮಾನ ಯಾವುದೇ ಇರ್ಬೋದು, ಹಿಂದೆ ತುಂಬ ಚೆನ್ನಾಗಿ ನಡೀತಾ ಬಂತು. ಆದರೆ ಸೆಪ್ಟೆಂಬರ್ ತಿಂಗಳ ನಂತರ ಅವ್ರು ತಗೊಳ್ಳೋಂಥ ತೀರ್ಮಾನ ದೇಶಕ್ಕೆ ಸ್ವಲ್ಪ ತೊಂದರೆಗಳು ಅನ್ನಿಸ್ಬೋದು. ಅದರಿಂದ ಅವರು ಏನೇ ಮಾಡೋಕ್ಕೆ ಮುಂಚೆ ಸಾಕಷ್ಟು ಗಮನವನ್ನು ಹರಿಸ್ಬೇಕಾಗತ್ತೆ. ಶಿವನ ಪೂಜೆಯನ್ನು ಮಾಡೋದ್ರಿಂದ ಅವರು ಅಮಿತ್ ಶಾ ಅವರು ಇರ್ಬೋದು ಅಥವಾ ನರೇಂದ್ರ ಮೋದಿ ಅವರು ಇರ್ಬೋದು, ಈಶ್ವರನ ಪೂಜೆ ಮಾಡೋದ್ರಿಂದ ಅವರಿಗೆ ಖಂಡಿತವಾಗಿ ಶುಭ ಫಲಗಳು ಮುಂದಿನ ದಿನ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬೋದಮ್ಮ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.